ಈ ಥರ ಸಂಗತಿ.
ಹೂ ಪಾಡ್ದದ್ದು, ದೀಪ ಬೆಳಗ್ತದೆ, ಆರತಿ ಮಾಡ್ತದೆ, ಬುಕ್ಕ ಈ ಕಾರ್ಯಕ್ರಮ ಅಬಜ.
ಕೈ ಒಂಚೂರು ಕೆಳಗೆ ಬರಲಿ, ಕೈ ಒಂಚೂರು, ಎಸ್.
ಹೂ ಕೊಂತನಾಗಲಿ ಎರಡ ಪಂತಿ ಅಗಲೆಲ್ಲ ಬರೋದು ಮುಳೆ ಉಂಡು ಹೂ. ಮೆಲ್ಲ ಮೆಲ್ಲ.
ಮೆಲ್ಲ ಮೆಲ್ಲ ಮೆಲ್ಲ.
ಸಿಂಗಲ್ ಸಿಂಗಲ್ ಫುಲ್ ಒಂಜೇ ಅಡಿ ಕ್ಲಿಯರ್ ಅಂಚ ಅಂಚ ಅಂಚ.
ನಾರಾಯಣಾಯ ನಮೋ, ಶ್ರೀ ಗುರು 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 ನಾರಾಯಣಾಯ.
170 ಜನ್ಮದಿನ ನಮ್ಮ ನಾರಾಯಣ ಗುರು ಜಯಂತಿ ಮೇರಿನ ಈ ಒಂದು ಕಾರ್ಯಕ್ರಮ ಮೂಲ ಯಶಸ್ವಿ ಮಲ್ತೊಂದುಲ್ಲ. ಆರೆನ ಒಂಜೇ ಒಂಜಿ ಇಂದೆಟ್ ನಮ್ಮ ಬತ್ತಿನ ಒಂದೇ ಜಾತಿ, ಒಂಜೇ ಮತ, ಒಂದೇ ದೇವರು ಪನ್ಪುನ ಒಂಜಿ ಅಭಿಯಾನೊಟ ಆದ್ ದೇಶ ಇಡೀ ಸುತ್ತದು ನಮ್ಮ ಪಾಪ ತಗ್ಲೇನು ಮಾತೆರ್ನೆಲ್ಲ ಒಂಜೇ ಒಂದಿಟ್ಟು ಬರಡು ಪನ್ಪುನ ಒಂಜಿ ಉದ್ದೇಶ ಆರು ಬಾರಿ ಬೆಂದಿತ್ತು. ನಮ್ಮ ನಮ್ಮ ಜಾತಿ ತಗ್ಲಿಗ್ಲ ಬಾರಿ ಒಂಜಿ ಸಹಕಾರ ಮಲ್ತಿದ್ದೇವೆ. ಆರ್ನ ಒಂಜಿ ನೆನಪಿನ ಒಂದೆಟ್ಟು ನಮ್ಮ ಇನಿ ಜನ್ಮದಿನವನ್ನು ಆಶ್ರಯಿಸುಲ್ಲ. ಇನ್ನಿತ ಈ ಕಾರ್ಯಕ್ರಮಕ್ಕೂ ನಮ್ಮ ಅಧ್ಯಕ್ಷರಾಯಿನ BM Ganesh ಇಂಬೇರೆಗೆ ಸಂಘದ ಪರವಾತ್ ಬತ್ತಿನಂಚಿನ ಮಾತಿನ ಪರವಾತ್ಲ ಸ್ವಾಗತವನ್ನು ಕೋರುವಂತದ್ದು. ಅಂಚನೆ ನಮ್ಮ ಇನ್ನಿತ ಈ ಕಾರ್ಯಕ್ರಮ ಪುರುಷೋತ್ತಮ ಇಂಬೇರೆಗ್ಲ ಸ್ವಾಗತ ಕೋರುವಂತೆ, ಸೆಕ್ರೆಟರಿ అయినంచిన ಜನಾರ್ದನ್ ಇಂಬೇರೆಗ್ಲ ಸ್ವಾಗತ ಕೋರುವಂತೆ, ಅಂಚನೆ ನಮ್ಮ ಗೌರವ ಅಧ್ಯಕ್ಷ అయినంచిన BR ರಾಜ ಇಂಬೇರೆಗ್ಲ ಸ್ವಾಗತ ಕೋರುವಂತೆ, ಅಂಚೆ ನಮ್ಮ ನಾನೊಂಜಿ ಅತಿಥಿ అయినంచిన ನಾರಾಯಣ BS ಇಂಬೇರೆ ನಮ್ಮ ಮೂರ್ತಿನ್ಲ ಕೊಡ್ತು ಇಂಬೇರೆ ನಮ್ಮ ಸ್ವಾಗತ.
ಅಂಚನೆ ಒಂಜಿ ದೂರದ ಊರುದು ಬತ್ತಿನ ಮುಲ್ಪತೆ ಮುಲ್ಪತಾರೆ ದೂರದ ಊರುದು ಬತ್ತಿನಂಚಿನ ಮೋಣಪ್ಪ ಪೂಜಾರಿ ಇಂಬೆರೆಲ್ಲ ವೇದಿಕೆ ಇಂಬೆರೆಲ್ಲ ಸ್ವಾಗತ. ಅಂಚನೆ ನಮ್ಮ ನೆರೆಕೆರೆ ಆಯಿನಂಚಿನ, ಅಂಚನೆ ಎನ್ನ ಮಿತ್ರರೆಲ್ಲ ಆಯಿನಂಚಿನ, ಮಾಜಿ ವಕೀಲರ, ಸರ್ಕಾರಿ ಅಭಿಯೋಜಕರ ಆಯಿನಂಚಿನ, ವಕೀಲರ ಆಯಿನಂಚಿನ ಅಮೃತ್ ಸ್ವಾಮಿ ಇಂಬೆರೆಲ್ಲ ವೇದಿಕೆ ತುಳ್ಳೇರು, ಇಂಬೆರೆಲ್ಲ ಸ್ವಾಗತ ಕೋರುಂಟು. ಅಂಚನೆ ನಮ್ಮ ನಾನೊಂಜಿ ಅತಿಥಿ ಆಯಿನಂಚಿನ ರಿಟೈರ್ಡ್ ಜನರಲ್ ಮ್ಯಾನೇಜರ್ ಕೆ
ಮಾತ ಗಣ್ಯರಿಗೆ, ವೇದಿಕೆದ ಗಣ್ಯರಿಗೆಲ್ಲ ನಮಸ್ತೆ, ನಮಸ್ಕಾರ, ವಂದನೆ. ಒಟ್ಟಿಗೆ ಇನ್ನಿತ ಗುರುನಾರಾಯಣ ದಾನೆ ನಮ್ಮ ಉತ್ಸವ ಒಂದು ಅದರ ಬಗ್ಗೆ ಮಾತೆರಿಗಳ ಗೊತ್ತಿದ್ದ ವಿಷಯನೇ. ಒಂದೇ ಜಾತಿ ಒಂದೇ ಮತ ಪಂಡಿತು ನಮ್ಮ ಬಂಟ್ವಾಳ ಮುಲ್ಕಿ ಮುಟ್ಟ ಮುಲ್ತು ಪತ್ತನ ಮಾತ ಕೊಡಿಕ್ಲ ನೀನು ಆಚರಣೆ ಮಾಡ್ತೊಂದುಳ್ಳೇರು. ಅಂಡ ಮಾತೆಲ್ಲ ಕೈ ಜೋಡಿಸವಡು, ಕೈ ಕೈ ಜೋಡಿಸಿದ್ರೆ ಕೈ ಚಪ್ಪಾಳೆ ಅಂತ. ಅಂಚನೆ ಇನಿ ಇಂಕ ಅವಕಾಶ ಕೊರ್ನೆಗ್ ಇನಿ ಮಾತ ಗಣ್ಯರೆಲ್ಲ, ವೇದಿಕೆ ಮಿಕ್ಕಿದ್ದನಗಳಿಗೆ ನಮಸ್ಕಾರ.
ಎಲ್ಲ ಹಿರಿಯರಿಗೂ, ಸಮಾಜದ ಬಂಧುಗಳಿಗೂ, ಮಾಧ್ಯಮದವರಿಗೂ ಈ ನಾರಾಯಣ ಗುರು ಜಯಂತಿಯ ಶುಭಾಶಯಗಳು. ಹಾಗೆ ನನಗೆ ಈ ಶುಭ ಸಂದರ್ಭದಲ್ಲಿ ನನ್ನನ್ನು ಕರೆದು ನಿಮ್ಮೊಟ್ಟಿಗೆ ಪಾಲ್ಗೊಳ್ಳಲು ನನಗೊಂದು ಅವಕಾಶ ಕೊಟ್ಟಿದ್ದಕ್ಕೆ ನನಗೆ ಭಾರಿ ಸಂತೋಷ ಆಗಿದೆ. ನಾನು ಇದು ಎರಡನೇ
ಮಾತಾಡಿ ಸೊಲ್ಮೆಲು. ಇನಿದ ನಮ್ಮ ಈ 170ನೇ ನಮ್ಮ ನಾರಾಯಣ ಗುರು ಸ್ವಾಮಿನ ಜನ್ಮದಿನದ ಒಂದು ಉತ್ಸವಕ್ಕೆ ನಮ್ಮ ಮಾತೆಲ್ಲ ಸೇರಿದ ನಮ್ಮದು. ಅಂಚನೆ ಆಯ್ತೊಟ್ಟಿಗೆ ಪ್ರತಿಭಾ ಪುರಸ್ಕಾರಗಳನ್ನು ವೇದಿಕೆ ಗಣ್ಯರು, ಗಣ್ಯರಿಗೆಲ್ಲ ಒಂದು ನಮಸ್ಕಾರ. ಪ್ರತಿ ವರ್ಷ ನಮ್ಮ ಒಂಜಿ ನಮ್ಮ ಎಲ್ಲೆ ಮಟ್ಟದ ನಡಪವೊಂದಿಲ್ಲ. ನಮ್ಮ ಜನಸಂಖ್ಯೆ ಬೋಡ್ತಿನ ಉಂಡು ನಮ್ಮ ವಿರಾಜಪೇಟೆ ತಾಲೂಕುಡು. ಮಾತೆರ್ಲ ಒಂಜಿ ಮಲ್ಲ ಮನಸ್ಸು ಮಲ್ತದ ಸೇರೋಡು. ಸೇರ್ದು ನಮ್ಮ ಕೈಟ್ ಆಯ್ನಾತ್ ಒಂಜಿ ಸಹಕಾರನು ಈ ಸಂಘ ಕೊರ್ದು ಸಂಘ ಒಂಜಿ ಬಾರಿ ಎಡ್ಡೆ ರೀತಿಯ ಅಭಿವೃದ್ಧಿ ಆವಡು. ದಯಪಂಡ ಮಂಗಳೂರು ಸೈಡ್, ದಕ್ಷಿಣ ಕನ್ನಡಡು ಬಾರಿ ಇಂದೇನು ವಿಜೃಂಭಣೆ ಮಲ್ತೊಂದುಲ್ಲೆರ್. ಪಂಡ ಮಾತೆರ್ಲ ಈಗ ತಮ್ಮ ಕೈಲಾಯಿನ ಒಂಜಿ ಸಾಯನ್ ಮಲ್ಪುವೆರ್. ನಮ್ಮ ಪಿರವಂತರ ಬಲ್ಲಿ ನಂಗೆ ಕಷ್ಟ ಉಂಡು. ನಮ್ಮ ವಲಸೆ ಬತ್ತದ, ಮೂಲ ನೆಲೆ ಆದ್ ಕಷ್ಟ ಬರ್ತದೆ. ನಮ್ಮ ಜೋಕುಲ್ಲಾತೆ ಪ್ರತಿಭಾ ಪುರಸ್ಕಾರ ಪಂಡ ಅಕಲು ಆ ಬಂಗದೆಡೆಟ್ ಅಕಲು ಓದುದು ಒಂಜಿ ಎಡ್ಡೆ ಮಾರ್ಕ್ ದೆತ್ತದು ಮೂಲ ಒಂಜಿ ಅಕ್ಲೆನ್ ಸನ್ಮಾನ ಮಲ್ಪುನ ಬಾಮನ್ ಬಾರಿ ಮಲ್ಲ ನಮ್ಮ ಒಂಜಿ ಹೆಮ್ಮೆ ನಂಕವು. ಅಂಚನೆ ಜೋಕುಲು ಈ ನಮ್ಮ ಈ ಒಂಜಿ ಕೊಡಗು ರಾಜ್ಯೋಡು ನಮ್ಮ ಒಲ್ತೋ ಬತ್ತದು ನೆಲೆ ಆದ್ ಈ ಕಷ್ಟೊಡ್ಲ ಏತ್ ಬೆನ್ಪೇರು, ಏತ್ ಕಷ್ಟ ಬರ್ಪೇರು. ಅಂಚಿನಲ್ತ್ ಜೋಕ್ಲೆನ ಒಂಜಿ ಏತ್ ಓದ್ಪಾದ ಒಂಜಿ ಮುಂದೆ ದುಂಬು ದಿನ ಮಲ್ಲ ನಮ್ಕೊಂಜಿ ಒಂಜಿ ಶ್ರೇಷ್ಠನೇ ನಂಕ್.
ಅಂಚನೆ ನಮ್ಮಲಾತೆ ನಮ್ಮ ಮಾತೆಲ್ಲ ಒಂಜಿ ಒಗ್ಗಟ್ಟು ಕೊಡು. ನಮ್ಮ ನಮ್ಮ ನಾರಾಯಣ ಗುರು ಪಂಡಿಲಕನೆ ಒಗ್ಗಟ್ಟಿನಿಂದ ಬಲವಾಗಿ ಬಂತೇರಾರು. ಆ ಒಗ್ಗಟ್ಟನ್ನು ಮಾಡುವ ಬೊಕ್ಕ ನಮ್ಮ ಪ್ರಕೃತಿನ ಆರಾಧನೆ ಮಲ್ಪುನ ದುಂಬುಡ್ದೆ. ಪ್ರಕೃತಿನ ನಮ್ಮ ಎಡ್ಡೆಡ್ದಿವೋಡು. ಓಲೋಲೆ ಹೆಚ್ಚು ಹೆಚ್ಚಿನ ಅವಘಡಲು ಆಪುಂಡು. ಈ ವರ್ಷದ ಬರ್ಸೊಡ್ಲಾತೆ ಲಕ್ಕದಿಂದ ನಮ್ಮ ಒಂಜಿ ನೀರ್ದ ಮಿತ್ತದ ಗುಳ್ಳದ ಲೆಕ್ಕ ಏ ಪಂಚಿನ ಸಾಧ್ಯ. ನಮ್ಮ ಮಾತಲಾತೆ ದುಡ್ಡು ಕಾಸು ಓಲಾತೆ ಓಲ ಉಪ್ಪುಜಿ. ಅಂಚಿನಂತ ನಮ್ಮ ಪ್ರಕೃತಿನ ಒಂಚೂರು ಎಚ್ಚರಡು ತಗೋನೋಡು. ಆ ಪ್ರಕೃತಿನ ಹಾಳು ಮಲ್ಪೆರೆ ಬಲ್ಲಿ. ಪ್ರಕೃತಿದ ವಸ್ತುಲೇ ನಮ್ಮ ಉಪಯೋಗಿಸೋಣ, ನಮ್ಗೆ ಆರೋಗ್ಯ ಎಲ್ಲ ಇದೆ. ಈ ಆರೋಗ್ಯದಿಂದ ನಾವು ಆಸ್ಪತ್ರೆ ಖರ್ಚು ಮಲ್ಪುನೆಲ್ಲ ಬಾಕಿ ಹಾಕೋದು. ಇತ್ತೆ ಪೋಂಡ ಒಂಜಿ ನಾನಾ ಥರದ ಕಾಯಿಲೆ, ಎಂಚಿನ ಕಾಯಿಲೆ ಅಂತ ಗೊತ್ತಾಪುಜಿ. ಐಕ್ ಮರ್ದು ಕೊರ್ಪೇರು ನಮ್ಮ ದೇತೋನ ನಮ್ಗೆ ಗೊತ್ತಿಪ್ಪುಜಿ. ಅವು ಬೊಕ್ಕೊಂಜಿ ಕಾಯಿಲೆ ತಿರ್ಗೋಡು. ಇಂಚಪ್ಪುನಾಗ ಪ್ರಕೃತಿನ ಬುಡ್ಡನೆ ನಂಗೆ ಮಲ್ಲ ತಪ್ಪಾಪುಂಡು. ಬೊಕ್ಕ ನಮ್ಮಲ್ಲ ಬೊಕ್ಕ ನಮ್ಮ ಜನಕ್ಕುಲ್ಲಾತೆ ಎಡ್ಡೆ ಒಂಜಿ.
ಮಾತಾ ಅತಿಥಿಗಳ ಮೋಣಪ್ಪ ಪೂಜಾರಿನಾಗಲೇ ಶಾಲೆಗೆ ಒಂದು ಸನ್ಮಾನ ಮಾಡ್ಕೊಡುತ್ತೇವೆ ಅಂತ. ಅಂಚನೆ ಮಾತಾ ಅತಿಥಿಗಳ ಕೈ ಜೋಡಿಸೋಣ. Greeshma BV 82.08%, BS Venkatesh, Vanitha BV, Maithadi, Virajpet. ಅಂಚನೆ 10ನೇ ತರಗತಿ ತನಿಷಾ BA 83.04%, daughter of Aruna BB, Hema Malini BP, Nisarga layout, Panjarpet, Virajpet. ವಿದ್ಯಾರ್ಥಿ ಬತ್ತೀಜೇರೆ ಅಕಲ್ನ ಪೇರೆಂಟ್ಸ್ ಬುಕ್ ಐನೂರು ಪಡನು ದೆತ್ತನೋಡು. BS Narayana Hallikattu ಬರ್ತದೆ ಬರ್ತದೆ, ಜೊತೆ ಸನ್ಮಾನ ಮಾಡ್ಕೊಂತೇನೆ. ಇದು ಮೇರಿ ಕಟ್ಟಿಪ್ಪುನ ಬೇರೆ ನಮ್ಮ ಅಧ್ಯಕ್ಷರಾಯಿನಂಚಿನ ಗಣೇಶ್ ಎಂಬೇರ್ನ ವೈಫ್ನ ಸಿಸ್ಟರ್ನ ಮಗೆ ಆತಿಪ್ಪೇರೆ. ಐಕ ಆರ್ ಸುಮಾ, ಶ್ರೀಮತಿ ಸುಮಾನವರು ಬರ್ತತೆ ಜೋಕ್ಲೆ ಸನ್ಮಾನ ಮಾಡ್ಕೊಡು ಅಂತ ಕೇಳೋಣ. ಅಂಚನೆ ಅಧ್ಯಕ್ಷರ ಆರ್ನೊಟ್ಟಿಗೆ ಸೇರು. ಸನ್ಮಾನ ಸ್ವೀಕರಿಸಂಚಿನ ಮಾತಾ ಜೋಕ್ಲೆಗಳ ಶುಭಾಶಯ. ನನ್ನ ದುಂಬುಗಳ ಒಂದೇ ಸೈಡ್ ಬತ್ತು ಕೊರ್ ಪರ ಒಂಜಿ ಜೋಕ್ಲೆ ಒಂಜಿ ಫೋಟೋ.
ನಮಸ್ಕಾರ. ಬ್ರಹ್ಮಶ್ರೀ ನಾರಾಯಣ ಗುರುನ 108ನೇ ಜನ್ಮದಿನದ ಶುಭಾಶಯ ಕೋರುವಂತು ಈ ವೇದಿಕೆಗೆ ಆಸೀನರಾಗಿನ ನಮ್ಮ ಉಪಾಧ್ಯಕ್ಷರಾದ ಪುರುಷೋತ್ತಮರೇ, ಗೌರವಾಧ್ಯಕ್ಷರಾದ ರಾಜರೇ, ಕಾರ್ಯದರ್ಶಿ ಜನಾರ್ದನೆ, ನಮ್ಮ ಆತ್ಮೀಯರಾಗಿಂಚಿನ ಮೋಹನಣ್ಣರೇ, ನಮ್ಮ ಈ ಏರ್ಪೋರ್ಟ್ ಒಂಜಿ ಲಾಯರೇ ಅಮೃತ್ರೆ, ಅವೆಲ್ಲಕ್ಕೆ ನಮ್ಮ ಇಂದುವೇ ವಿರಾಜಪೇಟೆ ತಾಲೂಕು ಪುಟ್ಟದ ಬೆಳೆತು ಮಾತಾಡ್ತ ಆರು ಎಕ್ಸ್ ಆರ್ಮಿ ಆರು ಆರ್ಮಿಗೆ ಪೋತು ಇತ್ತೆ BC road ಮಲ್ಲ ಒಂಜಿ ಇಲ್ಲು ಮತ ಕಟ್ಟೊಂತು ಅಲ್ಲೇ ವಾಸ ಉಳ್ಳೇರು. ದಾನ ಪೋತು ಪಣ್ಣಂಚನೆ ಯಾರು ಐಕೆ ಸ್ಪನ್ಸ ತಿನಿ ಬತ್ತೇರು ಮೋಣಪಣ್ಣರು ಆರ. ಅವೆಲ್ಲಕ್ಕ ನಮ್ಮ ಈ ಕಾರ್ಯಕ್ರಮ ಬತ್ತಿನಂಚಿನ ಮಾತ ನಮ್ಮ ಜನಾಂಗ ಬಾಂಧವರೇ, ಪತ್ರಕರ್ತ ಮಿತ್ರರೇ, ಅವೆಲ್ಲಕ್ಕೆ ಪ್ರತಿಭಾ ಪುರಸ್ಕಾರ ಸ್ವೀಕಾರ ಮಂತಿನಂಚಿನ ಜೋಕ್ಲೆ, ಇನಿ ನಮ್ಮ ಇನಿ ಬ್ರಹ್ಮಶ್ರೀ ನಾರಾಯಣ ಗುರುನ 108ನೇ ಜನ್ಮದಿನನು ಆಚರಿಸೋಡಾಂಡ ಆರ್ನ ಮಾರ್ಗದರ್ಶನ ಭಾರಿ ಉಂಟು ನಮಕ್. ದಯಪಂಡ ನಮ್ಮ ದುಂಬುದ ಕಾಲಟ್ಟು ನಮ್ಮ ಒಬ್ಬೇ ಒಂಜಿ ಟೆಂಪಲ್ಗೆ ಪೋಡಾಂಡ ನಮ್ಮನೆ ಅಸ್ಪೃಶ್ಯತೆ ಅನ್ಪುನ ದೀಡ್ತೆ ನಮಕ್ ಒಳ್ಳ ಉಳಾಯಿನ ಪುನಂಚಿನ ಅವಕಾಶ ಇಜ್ಜಾಂಡೆ. ಐನು ಹೋಗಲಾಡ್ಸೈನಾರೆ ಈ ನಮ್ಮ ಬ್ರಹ್ಮಶ್ರೀ ನಾರಾಯಣ ಗುರು. ಆರು ಪಾಡ್ನಂಚಿನ ಒಂಜಿ ಮಾರ್ಗದರ್ಶನ ಉಂಟು. ನಮ್ಮ ಇನಿ ಈ ಲೆವೆಲ್ಗೆ ಬತ್ತ ಪಂಡ ನಮ್ಮ ಏತ್ ಆರ್ನ ಕಾರ್ ಅಡ್ಡ ಬುರ್ನಲ ಯಾರುಜಿ. ಬ್ರಹ್ಮಶ್ರೀ ನಾರಾಯಣ ಗುರು ಜಯಂತಿಯ 70ನೇ ಜಯಂತಿಯ ಶುಭಾಶಯವನ್ನು ಕೋರುತ್ತಾ, ಇವತ್ತು ನಾವು ಬ್ರಹ್ಮಶ್ರೀ ನಾರಾಯಣ ಗುರು ಜಯಂತಿಯನ್ನು ನಮ್ಮ ನಾರಾಯಣ ಗುರು ಮಂದಿರದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ವರ್ಷ ಪ್ರತಿ ಆಚರಣೆ ಮಾಡೋಂಗೆ ಈ ವರ್ಷವೂ ನಾರಾಯಣ ಗುರು ಮಂದಿರದಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುವನ್ನು ಪೂಜೆ ಮಾಡಿ ಆಚರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿ ನಾವು ವರ್ಷ ಪ್ರತಿ ನಮ್ಮ ಜನಾಂಗದ ಮಕ್ಕಳು 80ಕ್ಕಿಂತ 80%ಕ್ಕಿಂತ ಮೇಲ್ಪಟ್ಟ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡ್ತಾ ಇದ್ದೀವಿ. ಅದೇ ಥರ ಈ ಸಲ SSLC ಮತ್ತು ಸೆಕೆಂಡ್ PUCಯಲ್ಲಿ ಬಂದಂಥ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಸುಮಾರು 13 ಮಕ್ಕಳಿಗೆ ಮಾಡಿರ್ತೇವೆ. ಇನ್ನು ನಮಗೆ, ನಾನು ಆಗಲೇ ಹೇಳಿದಂಗೆ, ನಮಗೆ ಸರ್ಕಾರದಿಂದ ನಮಗೆ ಈ ಬಿಲ್ಲವ ಸೇವಾ ಸಂಘಕ್ಕೆ 1 ಎಕರೆ ಜಾಗ ಇದೆ ಬಿಟ್ಟಂಗಾಲದಲ್ಲಿ. ಅದಕ್ಕೆ ನಮಗೆ ಸರ್ಕಾರದಿಂದ ನಾವು ಕಳೆದ ಸಲನೂ MLA ಅವರಿಗೆ ಕೇಳಿದ್ದೀವಿ, ನಮಗೆ ಒಂದು ಅನುದಾನ ಬಿಡುಗಡೆ ಮಾಡಿ ಕೊಡಬೇಕು ಅಂತ. ಇನ್ನೊಂದು, ನಮಗೆ 2022-23ನೇ ಸಾಲಿನಲ್ಲಿ 50 ಲಕ್ಷ ರೂಪಾಯಿ ಬಿಡುಗಡೆ ಆಗಿದೆ. ಕಾರಣಾಂತರದಿಂದ ಅದು ಇನ್ನೂ ಬಂದಿಲ್ಲ. ಅದನ್ನು ನಮಗೆ ಆ ದುಡ್ಡನ್ನು ನಮಗೆ ಆದಷ್ಟು ಬೇಗ ನಮ್ಮ MLA ಅವರ ಮುತುವರ್ಜಿಯಲ್ಲಿ ವಹಿಸಿ ಆ ದುಡ್ಡನ್ನು ನಮ್ಮ ಸಂಘಕ್ಕೆ ಬಿಡುಗಡೆ ಮಾಡಿಕೊಡಬೇಕು ಅಂತ ನಾನು ಅವ್ರನ್ನ ವಿನಯಪೂರ್ವಕ ನಮ್ಮ ಸಂಘದ ಪರವಾಗಿ ಮನವಿ ಮಾಡಿಕೊಳ್ತಾ ಇದ್ದೀನಿ. ಹಾಗೆ ಇನ್ನು ಮುಂದೇನು ನಾವು ಏನಂತಂದರೆ, ನಮ್ಮ ಸಂಘದ ಎಲ್ಲ ಸದಸ್ಯರು ಸೇರಿಬಿಟ್ಟು ಒಂದು ಮಂಟಪ ಕಟ್ಟುವಂಥ ತೀರ್ಮಾನಕ್ಕೆ ಇಳಿದಿದ್ದೀವಿ. ಒಂದು ಒಂದು ತಿಂಗಳು, ಆ 3 ತಿಂಗಳ ಮೇಲೆ ಅದರ ಬಗ್ಗೆ ಒಂದು ತೀರ್ಮಾನ ತಗೊಂಡು ಮುಂದುವರ ಅಂತೇಳಿ ಇದ್ದೀವಿ. ನಮಸ್ಕಾರ.